ನಮಸ್ಕಾರ ಗುರು ಗುರು ಗುರು, ನೀವು ನೋಡ್ತಾ ಇದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಏನು ಗುರು ಪಂದ್ಯ, ಯಾರು ಕೂಡ RCB ಗೆದ್ದು ಇವತ್ತು ಫೈನಲ್ಗೆ ಹೋಗ್ತಾರೆ ಅಂತ ಅನ್ಕೊಂಡಿಲ್ಲ ಅಂತ ಹೇಳ್ಬೇಕು. ಕಮ್ ಬ್ಯಾಕ್ ಅಂದರೆ ಏನು ಅಂತ ನಮ್ಮ RCB ನೋಡಿ ಕಲೀರಿ ಅಂತ ಹೇಳ್ಕೊಟ್ಟಿದ್ರು ನಮ್ಮ RCB ಅಂತ. ಅದು ಕೂಡ ಎಲಿಮಿನೇಟರ್ ಪಂದ್ಯದಲ್ಲಿ ಗುರು 135 ಹೊಡೆದು ಅದನ್ನು ಡಿಫೆಂಡ್ ಮಾಡ್ಕೊಳ್ಳೋಕ್ಕೆ ತಾಕತ್ತು ಇರಲೇಬೇಕು ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನೀವೇಂದ್ರೆ ಕಾಣಿಸ್ ಕಮೆಂಟ್ ಮಾಡಿ ಗುರು. ಮತ್ತು ಸ್ಮೃತಿ ಮಂಧಾನ ಕೂಡ ಮಾತಾಡ್ರಿ ಅಂತ ಹೇಳ್ಬೇಕು. ಅದು ಏನು ಮಾತಾಡಿದ್ರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಏನು ಬೌಲಿಂಗ್ ಗುರು, ಬ್ಯಾಟಿಂಗ್ ಒಂದು ಕಡೆ ಆಯಿತು ಅಂತಾರೆ, ಬ್ಯಾಟಿಂಗ್ ತಕ್ಕಮಟ್ಟಿಗೆ ಆಟ ಆಡಿದ್ರು ನಮ್ಮ ಪೆರಿ ಮಾತ್ರ ಮಿಂಚಿದ್ರು ಅಂತ ಹೇಳ್ಬೇಕು. ನಾವು ಗೆದ್ದಿರೋ 5ರಿಂದ ಗೆದ್ದಿದ್ದೀವಿ ಅಂತ ಹೇಳ್ಬೇಕು. ಲಾಸ್ಟ್ ಬಾಲ್ 6 ಹೊಡೆದಿದ್ದು ವೇರ ಮರೆಯಂಗಿಲ್ಲ ಅಂತ ಹೇಳ್ಬೇಕು. ಆ 6ಇಂದಲೇ ಗೆದ್ದಿದ್ರು ನಮ್ಮ RCB match ಅಂತಾರೆ, ತಪ್ಪು ಆಗಲ್ಲ ಅಂತ ಹೇಳ್ಬೇಕು ಅಂತಾರೆ. ಬೌಲಿಂಗಲ್ಲಿ ಏನು ಗುರು ಹೊಡ್ತಾ ತಿಂತಿದ್ರು ಅಂತ ಹೇಳ್ಬೇಕು. RCB ತಂಡ ಚೆನ್ನಾಗಿ ಆಟ ಆಡ್ತಿದ್ರು, ಮುಂಬೈ ಗೆಲ್ತಾರೆ ಒಳ್ಳೆ. ಅವರು ಕೂಡ ಆಲ್ರೆಡಿ ಗೆದ್ದೇ ಬಿಟ್ಟು ಫೈನಲ್ಗೆ ಹೋದು ಅನ್ನೋಂಗೆ ಆಡ್ತಿದ್ರು ಅಂತ ಹೇಳ್ಬೇಕು. ಅವ್ರು 135 ಹೊಡೆದಕ್ಕೆ ಅಲ್ಲೇ ಗೆದ್ದೋಗ್ಬಿಟ್ಟು ಅನ್ನೋಂಗೆ ಆಡ್ತಿದ್ರು ಅಂತ ಹೇಳ್ಬೇಕು ಮುಂಬೈ ತಂಡ. ಆದರೆ ಆಶಾ ಅವರು ನಾನು ಇದ್ದೀನಿ ತಡೀರಿ, ಯಾಕೆ ಇನ್ನೂ ನೀವು ಆಲ್ರೆಡಿ ಹೋಗಿದ್ದೀರಾ ಅಂತ ಫೈನಲ್ ಓವರ್ ಮಾಡಿದ್ದು ನಮ್ಮ ಆಶಾ ಅಂತ ಹೇಳ್ಬೇಕು. ಅದಕ್ಕಿಂತ ಮುಂಚೆ ನಮ್ಮ ಶ್ರೇಯಾಂಕ ಪಾಟೀಲ್ ಅವರು ಬೆಂಕಿ ಬೌಲಿಂಗ್ ಮಾಡ್ರು ಅಂತ ಹೇಳ್ಬೇಕು. ಪೆರೆ ಅವರು ಕೂಡ ಬೆಂಕಿ ಬೌಲಿಂಗ್ ಮಾಡ್ರು ಅಂತ ಹೇಳ್ಬೇಕು. ರೇಣುಕಾ ಸಿಂಗ್ ಬಿಡ್ತು ಅಂತಾರೆ ಎಲ್ಲರೂ ಕೂಡ ಒಂದೊಂದು ವಿಕೆಟ್ ಹಾಕಿದ್ದಾರೆ ಅಂತ ಹೇಳ್ಬೇಕು ಗುರು. ನಮ್ಮ RCB ಗೆದ್ದು ಇತಿಹಾಸ ನಿರ್ಮಿಸಿತು ಅಂತ ಹೇಳ್ಬೇಕು ಗುರು. ನಮ್ಮ ಆಶಾ ಅವರು ಲಾಸ್ಟ್ ಓವರ್ ಏನು ಬೌಲಿಂಗ್ ಗುರು, ಲಾಸ್ಟ್ 2 ಬಾಲು ನಾವಿದ್ದೀವಿ ತಡೀರಿ ಅಂತ ಕೂಲಾಗೆ ಬೌಲಿಂಗ್ ಮಾಡಿ ಟರ್ನ್ ಏನು ಗುರು, ಲಾಸ್ಟ್ ಓವರ್ ಟರ್ನು ಸ್ಟೆಂಪಿಂಗು ನಮ್ಮ ರಿಚಾ ಘೋಷ್ ಸ್ಟೆಂಪಿಂಗ್ ಮರೆಯಂಗೆ ಇಲ್ಲ ಗುರು. ಆ ರೀತಿ ಬೌಲಿಂಗ್ ಮಾಡಿದ್ರೆ ನಮ್ಮ RCB ತಂಡ ಅಂತ ಹೇಳ್ಬೇಕು. ಬೆಂಕಿ ಬೆಂಕಿ ಬೌಲಿಂಗ್ ಮಾಡಿದ್ರು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಮ್ಮ ಸ್ಮೃತಿ ಮಂದಾನ ಏನು ಹೇಳ್ರಪ್ಪ ಅಂತಾರೆ, ಇದು ನಮ್ಮ ಕನಸು ಅನ್ನೋಕ್ಕಿಂತ ಎಷ್ಟು ಜನ ಕೋಟ್ಯಾಂತರ ಕನಸು ಅಂತ ಹೇಳ್ಬೇಕು. ಇದನ್ನ ವಿರಾಟ್ ಕೊಹ್ಲಿ ಸಾಮ್ರಾಜ್ಯ ಕಟ್ಟಿದ್ದಾರೆ ಅಂತ ಹೇಳ್ಬೇಕು. ನಾವು ಅದನ್ನ ಉಳಿಸ್ಕೊಂಡು ಹೋಗ್ತಾ ಇದೀವಿ. ಮತ್ತು ಈ ವರ್ಷ ಕಪ್ ಗೆಲ್ತು ಅಂದರೆ ಅವರು ಕೂಡ ತುಂಬ ಖುಷಿ ಆಗುತ್ತೆ. ಮೆನ್ಸ್ ಅವರು ಕೂಡ ತುಂಬ ಕಾಯ್ತಾರೆ ಅಂತ ಹೇಳ್ಬೇಕು, ಕಪ್ ಹೊಡಿಬೇಕು ಅಂತ. ಒಟ್ಟು ಈ ವರ್ಷ ನಾವು ಕಪ್ ಹೊಡಿತು ಅಂತ ನಮ್ಮ ಕ್ರೇಜ್ ಇನ್ನೂ ಲೆವೆಲ್ಗೆ ಹೋಗುತ್ತೆ ಅಂತ ಹೇಳ್ಬೇಕು. RCBಗೆ ಇನ್ನೂ ಸಪೋರ್ಟಿಂಗ್ ಬರುತ್ತೆ ಅಂತ ಹೇಳ್ಬೇಕು. ನಾವು ಈ ವರ್ಷ ಕಪ್ ಗೆದ್ದೇ ಗೆಲ್ತೀವಿ, ಗೆದ್ದು ಭರವಸೆ ಕೊಟ್ಟೇ ಕೊಡ್ತೀವಿ ಅಂತ ನಮ್ಮ ಸ್ಮೃತಿ ಮಂದಾನ ಅವರು ಹೇಳಿದ್ರು ಅಂತ ಹೇಳ್ಬೇಕು. ಪೆರಿ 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 ಗುರು, ಸ್ಯಾರಿ ಸ್ಯಾರಿ ಲ್ಯಾಡಿ ಅನ್ನಂಗೆ ಗುರು ಬೆಂಕಿ ಬೆಂಕಿ ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ಬೇಕು. 61 ರನ್ ಮರೆಯಂಗೆ ಇಲ್ಲ ಅಂತ ಹೇಳ್ಬೇಕು. ಮತ್ತೆ ಗೆದ್ರು ಇನ್ನೇನು ಅನ್ನೋ ಸಿಚುವೇಶನ್ ನಮ್ಮ ಶ್ರೇಯಾಂಕಾ ಪಾಟೀಲ್ ಅವರು ಹರ್ಪ್ರೀತ್ ಅವರ ಬ್ರೇಕ್ ತಂದ್ಕೊಟ್ರು ಕೂಡ. ಅಲ್ಲಿಂದ ಆಶೆ ನಾನು ಇದ್ದೀನಿ ತಡೀರಪ್ಪ, ಲಾಸ್ಟ್ ಅವ್ರು ಮಾಡಬೇಕು ಬೌಲಿಂಗ್ ವಿಕೆಟ್ ಮ್ಯಾಚ್ ಗೆಲ್ಲಿಸ್ತೀನಿ ಅಂತ ಆಲ್ರೆಡಿ ಮುಂಬೈ ಆಗಲೂ ಕೂಡ ಗೆಲ್ತೀವಿ ಅಂತ ಅನ್ಕೊಂಡಿದ್ರು. ನಾವಿದ್ದಿ ತಡೀರಪ್ಪ ಅಂತ ಗುರು ಅಲ್ಲಿ ತಿರ್ಸಿದ್ರು ನೋಡಪ್ಪ, ಹಿಂಗೆ ಎತ್ತಿಂಗ್ ತಿರ್ಸ್ತೋ ಹಿಂದೆ ನೋಡ್ತಾರೆ ಸ್ಟಂಪ್ ಔಟು ಅನ್ನಂಗೆ ಮಾಡಿದ್ರು. ಇದೇ ನೋಡಪ್ಪ ಸ್ಟಂಪ್ ಔಟಿಂದು ಫೋಟೋ. ಒಟ್ಟಾರೆ ಗುರು ಕನಸು ನನಸಾಗೋ ಸಿಚುವೇಶನ್ ಬತ್ತು ಗುರು. ನಾಳೆ ಫೈನಲ್ ಮ್ಯಾಚ್ ನಡೆಯುತ್ತೆ ಗುರು ಡೆಲ್ಲಿ ವಿರುದ್ಧ ಗುರು. ಗೆದ್ದೇ ಗೆಲ್ತೀವಿ ಸಲ RCB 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 ಅನ್ನೋ ಕೂಗು ಕೇಳಿ ಬರ್ತಾ ಇರುತ್ತೆ. ಈ ಸಲ ಕಪ್ ನಮ್ದೇ ಗುರು. ಏನಂದ್ರೆ ಕಾಣಿಸೋ ಕಮೆಂಟ್ ಮಾಡಿ ಗುರು. ಜೈ RCB, ಸಲ ಕಪ್ ನಮ್ದೇ.